ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ KSET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಪೇಪರ್ 1 ಸಿಲೆಬಸ್ ಏನಿದೆ, ಆ ಒಂದು ಪೇಪರನ್ನು ಹೇಗೆ ಈಸಿಯಾಗಿ ಮೊದಲ ಪ್ರಯತ್ನದಲ್ಲೇ ಪಾಸ್ ಆಗೋದು ಮತ್ತೆ ಇದಕ್ಕಿರ್ತಕ್ಕಂಥ ಸಿಲೆಬಸ್ ಏನು, ಇದಕ್ಕೆ ಯಾವುದೇ ಸ್ಟ್ರಾಟಜಿಯನ್ನು ಯೂಸ್ ಮಾಡಿ ಓದಬೇಕು, ಇದನ್ನು ಯಾವ ರೀತಿಯಾಗಿ ಪಾಸ್ ಆಗೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ಎಲ್ರಿಗಿಂತ ಮುಂಚೆ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ ಅಂತ ಹೇಳ್ತಾ, ಈ ಒಂದು KSET Paper 1 ಸಿಲೆಬಸ್ಗೆ ಹೋಗೋದಕ್ಕಿಂತ ಮುಂಚೆ ನಿಮ್ಗೆ KSET exam pattern ಹೇಗಿರುತ್ತೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ. ನೋಡಿ, ನಿಮ್ಗೆ ಪೇಪರ್ 1 ಮತ್ತೆ ಪೇಪರ್ 2 ಎರಡು ಪೇಪರ್ ಅಲ್ಲಿ KSET exam ಅನ್ನ ನಡೆಸಲಾಗುತ್ತೆ. ಪೇಪರ್ 1 ನಲ್ಲಿ ಒಟ್ಟು 50 ಪ್ರಶ್ನೆಗಳಿರ್ತವೆ. ಒಂದು ಪ್ರಶ್ನೆಗೆ 2 ಅಂಕಗಳಂತೆ 100 ಮಾರ್ಕ್ಸ್ಗೆ ಈ ಒಂದು ಪೇಪರ್ ಅನ್ನ ಬರೀಬೇಕಾಗಿರುತ್ತೆ. ಹಾಗೆ ಪೇಪರ್ 2 ಬಂದು 100 ಪ್ರಶ್ನೆಗಳಿರ್ತವೆ. ಒಂದು ಪ್ರಶ್ನೆಗೆ 2 ಅಂಕಗಳಂತೆ 200 ಮಾರ್ಕ್ಸ್ಗೆ ಈ ಒಂದು ಪೇಪರ್ ಅನ್ನ ಬರೀಬೇಕಾಗಿರುತ್ತೆ. ಒಟ್ಟು ನೀವು 300 ಮಾರ್ಕ್ಸ್ಗೆ ಈ ಒಂದು KSET exam ಅನ್ನ ಬರೀಬೇಕಾಗಿರುತ್ತೆ. ಇದನ್ನ ನೀವು 3 ಗಂಟೆ ಒಳಗಾಗಿ ಈ ಎರಡು ಪೇಪರ್ ಅನ್ನ ಬರೀಬೇಕಾಗಿರುತ್ತೆ. ಇಲ್ಲಿ KSET ನಲ್ಲಿ ನಿಮ್ಮ ಪೇಪರ್ 2 ಏನಿದೆ ಅದು ನೀವು PG ಅಥವಾ ಸ್ನಾತಕೋತ್ತರ ಪದವಿಯಲ್ಲಿ ಯಾವ ಸಬ್ಜೆಕ್ಟ್ ಮೇಲೆ ಸ್ಟಡಿ ಮಾಡಿರ್ತಾರ ಅದರ ಬಗ್ಗೆ ಈ ಒಂದು ಪೇಪರ್ 2 ಅನ್ನ ರೆಡಿ ಮಾಡಲಾಗಿರುತ್ತೆ. ಹಾಗಾಗಿ ಈ ಒಂದು ಪೇಪರ್ ಎಲ್ಲರಿಗೂ ಆಲ್ಮೋಸ್ಟ್ ಈಸಿ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಆಗಿರುತ್ತೆ. ಆದ್ರೆ ಪೇಪರ್ 1 ಏನಿದೆ ಇದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳನ್ನ ತೆಗೆಯೋದ್ರಿಂದ ಇದು ಆಲ್ಮೋಸ್ಟ್ ಎಲ್ಲರಿಗೂ ಟಫ್ ಆಗಿರ್ತಕ್ಕಂಥ ಪೇಪರ್ ಆಗಿರುತ್ತೆ. ಈ ಒಂದು ಪೇಪರ್ ಅಲ್ಲಿ ಎಲ್ಲರೂ ಆಲ್ಮೋಸ್ಟ್ ಫೇಲ್ ಆಗೋದು. ಹಾಗಾದ್ರೆ ಈ ಒಂದು ಪೇಪರ್ 1 ಅನ್ನ ಸ್ಟಡಿ ಮಾಡೋದು ಹೇಗೆ, ಇದಕ್ಕಿರ್ತಕ್ಕಂಥ ಸ್ಟ್ರಾಟರ್ಜಿಗಳೇನು, ಇದನ್ನ ನಾವು ಮೊದಲನೇ ಪ್ರಯತ್ನದಲ್ಲಿ ಹೇಗೆ ಪಾಸ್ ಆಗೋದು ಅನ್ನೋದನ್ನ ನಾನು ನಿಮ್ಗೆ ಮುಂದೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ಒಂದು KSET paper 1 syllabus ಏನಿದೆ ಅಂತ ನೋಡೋಣ. ಅಂದ್ರೆ ನೀವು KSET ಆಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾದಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಿದ್ದೀರಾ ಅಂತಂದ್ರೆ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಆ ಒಂದು ಕ್ವಶನ್ ಪೇಪರ್ ಅನ್ನ ಸ್ಟಡಿ ಮಾಡೋದು. ಅಂದ್ರೆ ಆ ಒಂದು ಕ್ವಶನ್ ಪೇಪರ್ ಅನ್ನ ಯಾವ ರೀತಿಯಾಗಿ ತೆಗೆಯಲಾಗಿದೆ ಮತ್ತೆ ಯಾವ ಟಾಪಿಕ್ಗಳ ಮೇಲೆ ಆ ಒಂದು ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡಲಾಗಿದೆ, ಯಾವ ಎಕ್ಸಾಮ್ಗೆ ಯಾವ ಟಾಪಿಕ್ ಮೇಲೆ ಫೋಕಸ್ ಮಾಡಿ ಈ ಒಂದು ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡಲಾಗಿದೆ ಅನ್ನೋದನ್ನ ನೀವು ಮೊದಲು ಸ್ಟಡಿ ಮಾಡಬೇಕಾಗಿರುತ್ತೆ. ಅದೇ ರೀತಿಯಾಗಿ ಈ ಒಂದು KSET paper 1 ಅನ್ನ ಯಾವ ಟಾಪಿಕ್ಗಳ ಆಧಾರದ ಮೇಲೆ ಸ್ಟಡಿ ಮಾಡಲಾಗಿದೆ ಅಂತ ನೀವೇನಾದ್ರೂ ತಿಳ್ಕೊಂಡಿದ್ದೆ ಆದ್ರೆ ಈ ಒಂದು ಪೇಪರ್ ಅನ್ನ ನೀವು ಮೊದಲ ಪ್ರಯತ್ನದಲ್ಲಿ ಈಸಿಯಾಗಿ ಪಾಸ್ ಮಾಡ್ಬೋದು.
ಹಾಗಾದ್ರೆ ಈ ಒಂದು KSET Paper 1 ನ Syllabus ಏನು, ಯಾವ ಟಾಪಿಕ್ಗಳ ಮೇಲೆ ಫೋಕಸ್ ಮಾಡಿ ಈ ಒಂದು ಕ್ವಶನ್ ಪೇಪರ್ ರೆಡಿ ಮಾಡಲಾಗಿದೆ ಅಂತ ನೋಡೋದಾದ್ರೆ ನೋಡಿ, ಮೊದಲನೇದಾಗಿ ಬೋಧನಾ ಸಾಮರ್ಥ್ಯ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಕರಿತೀವಿ. ಎರಡನೇದಾಗಿ ಸಂಶೋಧನಾ ಸಾಮರ್ಥ್ಯ ಅಥವಾ ಯೋಗ್ಯತೆ, ರಿಸರ್ಚ್ ಆಪ್ಟಿಟ್ಯೂಡ್. ಈ ಟಾಪಿಕ್ಗಳನ್ನ ಆಧಾರವಾಗಿಟ್ಕೊಂಡು ನಿಮ್ಗೆ ಕ್ವಶನ್ ಅನ್ನ ರೆಡಿ ಮಾಡಲಾಗಿರುತ್ತೆ. ಅಂದ್ರೆ ನೋಡಿ, ಇಲ್ಲಿ ಒಟ್ಟು 10 ಟಾಪಿಕ್ಗಳ ಮೇಲೆ ನಿಮ್ಗೆ KSET Paper 1 ಅನ್ನ ರೆಡಿ ಮಾಡಲಾಗಿರುತ್ತೆ. ಅದರಲ್ಲಿ ಪ್ರತಿ ಒಂದು ಟಾಪಿಕ್ ಮೇಲೆ ನಿಮ್ಗೆ 5 ಕ್ವಶನ್ ಅನ್ನ ಕೇಳಲಾಗಿರುತ್ತೆ. ಅಂದ್ರೆ 5 × 10 ಒಟ್ಟು 50 ಪ್ರಶ್ನೆಗಳು. ಒಂದು ಪ್ರಶ್ನೆಗೆ 2 ಅಂಕಗಳಂತೆ 50 ಪ್ರಶ್ನೆಗಳಿಗೆ 100 ಅಂಕಗಳಿಗೆ ನಿಮ್ಗೆ KSET Paper 1 ಇರುತ್ತೆ. ಹಾಗಾಗಿ ಈ ಎಲ್ಲಾ ಟಾಪಿಕ್ ಗಳನ್ನ ಟಾಪಿಕ್ ವೈಸ್ ನೀವು ಸ್ಟಡಿ ಮಾಡಿದ್ದೆ ಆದ್ರೆ ನೀವು ಈ ಒಂದು ಪೇಪರ್ ಅನ್ನ ತುಂಬಾ ಈಸಿಯಾಗಿ ಪಾಸ್ ಆಗ್ಬೋದು. ಇಲ್ಲಿ ನೋಡಿ, ಮೊದಲನೇ ಟಾಪಿಕ್ ಬಂದು ಬೋಧನಾ ಸಾಮರ್ಥ್ಯ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಕರಿತೀವಿ. ಇದರಲ್ಲಿ ನಿಮ್ಗೆ ಯಾವ್ಯಾವ ಟಾಪಿಕ್ ಗಳಿರ್ತಾವೆ ಅಂತಂದ್ರೆ ನಿಮ್ಗೆ ಬೋಧನೆ ಅಂದ್ರೆ ಏನು, ಅದರ ಒಂದು ಪರಿಕಲ್ಪನೆ ಹೇಗಿರುತ್ತೆ, ಬೋಧನೆಯ ಮಟ್ಟಗಳು, ಇದರ ಗುಣಲಕ್ಷಣಗಳು, ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಈ ಒಂದು ಬೋಧನಾ ಸಾಮರ್ಥ್ಯದಲ್ಲಿ ಈ ಎಲ್ಲಾ ಟಾಪಿಕ್ಗಳ ಮೇಲೆ ನಿಮ್ಗೆ 5 ಕ್ವಶನ್ ಅನ್ನ ಕೇಳಲಾಗುತ್ತೆ. ಮತ್ತೆ ಕಲಿಯುವವರ ಗುಣಲಕ್ಷಣಗಳು ಹೇಗಿರ್ತವೆ, ವೈಯಕ್ತಿಕ ವ್ಯತ್ಯಾಸಗಳೇನು, ಶೈಕ್ಷಣಿಕ ವೈಯಕ್ತಿಕ ವ್ಯತ್ಯಾಸಗಳಂತ ಬರ್ತವೆ, ಮತ್ತೆ ಸಾಮಾಜಿಕ, ಭಾವನಾತ್ಮಕ ಮತ್ತು ಅರಿವಿನ ವೈಯಕ್ತಿಕ ವ್ಯತ್ಯಾಸಗಳಂತ ಬರ್ತವೆ. ಈ ಟಾಪಿಕ್ ಮೇಲೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಇದರ ಜೊತೆಗೆ ಬೋಧನೆ ಮೇಲೆ ಬೀರುವಂತಹ ಪರಿಣಾಮಗಳೇನು, ಬೋಧನಾ ಬೆಂಬಲ ವ್ಯವಸ್ಥೆ ಹೇಗಿರುತ್ತೆ, ಹಾಗೆ ಮೌಲ್ಯಮಾಪನ ವ್ಯವಸ್ಥೆಗಳು, ಮೌಲ್ಯಮಾಪನದ ಅಂಶಗಳು ಮತ್ತು ಪ್ರಕಾರಗಳು ಹೇಗಿರ್ತವೆ, ಉನ್ನತ ಶಿಕ್ಷಣದಲ್ಲಿ ಆಯ್ಕೆ ಆಧಾರಿತ, ಕ್ರೆಡಿಟ್ ಆಧಾರಿತ ಮೌಲ್ಯಮಾಪನ ಹೇಗಿರುತ್ತೆ, ಮತ್ತೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಹೇಗಿರುತ್ತೆ ಅನ್ನೋದನ್ನ ಈ ಒಂದು ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ಕವರ್ ಮಾಡಿ ಇದ್ರ ಮೇಲೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗಿರುತ್ತೆ. ಯಾಕಂತಂದ್ರೆ ಈ KSET exam ಏನಿದೆ ಅದು ನೀವು ಇದನ್ನ ಪಾಸ್ ಮಾಡಿದ್ರೆ ನೀವು ವಿಶ್ವವಿದ್ಯಾಲಯಗಳಲ್ಲಾಗಿರ್ಬೋದು ಅಥವಾ ರೆಕಗ್ನೈಸ್ಡ್ ಯೂನಿವರ್ಸಿಟೀಸ್ ಆಗಿರ್ಬೋದು ಮತ್ತೆ ಕಾಲೇಜುಗಳಲ್ಲಿ ನಿಮ್ಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೆ ಈ ಒಂದು KSET exam pass ಮಾಡೋದು ಅನಿವಾರ್ಯವಾಗಿರುತ್ತೆ, ಕಂಪಲ್ಸರಿ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಟೀಚಿಂಗ್ ಆಗಿರ್ಬೋದು, ಬೋಧನೆ ಅಂತ ಕರಿತೀವಿ, ಮತ್ತೆ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ, ಹಾಗೆ ಹ್ಯೂಮನ್ ಸೈಕಾಲಜಿಗೆ ಸಂಬಂಧಪಟ್ಟಂಗೆ ಈ ಒಂದು ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡಲಾಗಿರುತ್ತೆ. ಆದ್ದರಿಂದ ಈ ಒಂದು ಟಾಪಿಕ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಮೇಲೆ ನೀವು ವರ್ಕ್ ಮಾಡಿದ್ರೆ ನಿಮ್ಗೆ 5 ಕ್ವಶನ್ ಅಲ್ಲಿ ನೀವು ಮಿನಿಮಮ್ 4 ಕ್ವಶನ್ ಆದ್ರೂ ಈಸಿಯಾಗಿ ಬಿಡಿಸ್ಬೋದು. ಹಾಗೆ ನೋಡಿ, ಸಂಶೋಧನಾ ಸಾಮರ್ಥ್ಯ ಅಥವಾ ಯೋಗ್ಯತೆ, ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ಕರಿತೀವಿ. ನಿಮ್ಗೆ ಇದರಲ್ಲಿ ನೋಡೋದಾದ್ರೆ ಸಂಶೋಧನೆ ಅರ್ಥ ಏನು ಅಂತ ಕೇಳ್ತಾರೆ, ಹಾಗೆ ಸಂಶೋಧನೆ ವಿಧಗಳು ಯಾವ್ಯಾವ ಇದಾವೆ, ಅದರ ಗುಣಲಕ್ಷಣಗಳೇನು, ಮತ್ತೆ ಸಂಶೋಧನಾ ವಿಧಾನಗಳು ಯಾವುವು. ಈ ಸಂಶೋಧನಾ ವಿಧಾನಗಳಲ್ಲಿ ಪ್ರಾಯೋಗಿಕ ಸಂಶೋಧನಾ ವಿಧಾನ ಅಂದ್ರೆ ಏನು, ವಿವರಣಾತ್ಮಕ ಸಂಶೋಧನಾ ವಿಧಾನ ಅಂದ್ರೆ ಏನು, ಮತ್ತೆ ಐತಿಹಾಸಿಕ, ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ವಿಧಾನಗಳು ಯಾವ್ಯಾವು ಅನ್ನೋದನ್ನ ನಿಮ್ಗೆ ಕ್ವಶನ್ ಅಲ್ಲಿ ಕೇಳಲಾಗುತ್ತೆ.
ಇದ್ರ ಜೊತೆಗೆ ಸಂಶೋಧನೆಯ ಹಂತಗಳು ಯಾವ್ಯಾವ ಇದಾವೆ, ಹಾಗೆ ಮತ್ತು ಪ್ರಬಂಧ ಮತ್ತು ಲೇಖನ ಬರವಣಿಗೆಯನ್ನ ಯಾವ ರೀತಿಯಾಗಿ ಬರೆಯಲಾಗುತ್ತೆ ಮತ್ತು ಅದನ್ನು ಯಾವ ರೀತಿಯಾಗಿ ಚೆಕ್ ಮಾಡಲಾಗುತ್ತೆ, ಇದರಲ್ಲಿ ಸಂಶೋಧನೆಯಲ್ಲಿ ICT ಅನ್ವಯ ಸಂಶೋಧನೆಯ ನೀತಿಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನ ಈ ಒಂದು ಸಂಶೋಧನಾ ಸಾಮರ್ಥ್ಯ ಮತ್ತು ಯೋಗ್ಯತೆ, ರಿಸರ್ಚ್ ಆಪ್ಟಿಟ್ಯೂಡ್ ಏನಂತೀವಿ, ಈ ಒಂದು ಟಾಪಿಕ್ ಅಲ್ಲಿ ಈ ಎಲ್ಲಾ ಅಂಶಗಳು ಒಳಗೊಂಡಿರ್ತವೆ. ಇದ್ರ ಮೇಲೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಹಾಗೆ ಮೂರನೇದನ್ನ ನೋಡೋದಾದ್ರೆ ಗ್ರಹಿಕೆ ಅಂತ ಕರಿತೀವಿ. ಕನ್ನಡದಲ್ಲಿ ಗ್ರಹಿಕೆ, ಇಂಗ್ಲಿಷ್ ಅಲ್ಲಿ ಕಾಂಪ್ರಿಹೆನ್ಷನ್ ಅನ್ನುವಂತಹ ಒಂದು ಟಾಪಿಕ್. ಇದರಲ್ಲಿ ಯಾವ ಅಂಶಗಳು ಬರ್ತವೆ ಅಂತಂದ್ರೆ ಪಠ್ಯದ ಒಂದು ಭಾಗವನ್ನ ನೀಡಿರ್ತಾರೆ, ಆ ಒಂದು ಭಾಗದಿಂದ ಕ್ವಶನ್ ಅನ್ನ ನಿಮ್ಗೆ ಕೇಳಲಾಗುತ್ತೆ. ಅಲ್ಲಿ ನೀವು ಆ ಒಂದು ಪಠ್ಯವನ್ನ ಓದ್ಕೊಂಡು, ಆ ಒಂದು ಪ್ಯಾರಾಗ್ರಾಫ್ ಅನ್ನ ಓದ್ಕೊಂಡು ಆ ಒಂದು ಕೊಟ್ಟಿರುವಂತಹ ಕ್ವಶನ್ಸ್ ಗಳಿಗೆ ನಿಮ್ಗೆ ಆನ್ಸರ್ ಅನ್ನ ಮಾಡ್ಬೇಕಾಗಿರುತ್ತೆ. ನಿಮ್ಗೆ ಇಂಗ್ಲಿಷ್ ಗ್ರಾಮರ್ ಅಲ್ಲಿ ಪ್ಯಾರಾಗ್ರಾಫ್ ಕ್ವಶನ್ಸ್ ಅಂತ ಏನು ಒಂದು ಟಾಪಿಕ್ ಇರುತ್ತೆ, ಅದರ ರಿಲೇಟೆಡ್ ಈ ಒಂದು ಗ್ರಹಿಕೆ ಅಥವಾ ಕಾಂಪ್ರಿಹೆನ್ಷನ್ ಟಾಪಿಕ್ ಆಗಿರುತ್ತೆ. ಇದರ ಮೇಲೆ ನಿಮ್ಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇದು ತುಂಬಾನೇ ಈಸಿ ಆಗಿರ್ತಕ್ಕಂಥ ಒಂದು ಅಂಶ ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಮೊದಲೇ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಅದನ್ನ ಚೆನ್ನಾಗಿ ಓದ್ಕೊಂಡು ಅದರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡೋದಾಗಿರುತ್ತೆ. ಹಾಗೆ ನಾಲ್ಕನೇದು ಬಂದು ಸಂವಹನ ಅಂತ ಕರಿತೀವಿ, ಅಂದ್ರೆ ಕಮ್ಯುನಿಕೇಶನ್. ಇದರಲ್ಲಿ ಆ ಒಂದು ಸಂವಹನದ ಅರ್ಥವನ್ನ ಕೇಳಲಾಗುತ್ತೆ, ಹಾಗೆ ಅದರ ಪ್ರಕಾರಗಳು ಯಾವುವು ಮತ್ತು ಗುಣಲಕ್ಷಣಗಳು ಏನೇನಿದಾವೆ ಅನ್ನೋದನ್ನ ಕೇಳಲಾಗುತ್ತೆ. ಮತ್ತೆ ಪರಿಣಾಮಕಾರಿ ಸಂವಹನ ಎಂದ್ರೇನು, ಅದಕ್ಕಿರ್ತಕ್ಕಂಥ ಮೌಖಿಕ ಮತ್ತು ಮೌಖಿಕವಲ್ಲದ ಸಂವಹನಗಳಂದ್ರೇನು ಅನ್ನೋದನ್ನ ಕೇಳಲಾಗುತ್ತೆ. ಇದ್ರ ಜೊತೆಗೆ ಅಂತರ್ ಸಾಂಸ್ಕೃತಿಕ ಮತ್ತು ಗುಂಪು ಸಂವಹನ ಅಂದ್ರೇನು, ತರಗತಿ ಸಂವಹನ ಅಂದ್ರೇನು, ಈ ಎಲ್ಲ ಟಾಪಿಕ್ ಗಳನ್ನ ಒಳಗೊಂಡಿರುತ್ತೆ. ಇದ್ರ ಜೊತೆಗೆ ಪರಿಣಾಮಕಾರಿ ಸಂವಹನಕ್ಕೆ ಇರುವಂತಹ ಅಡೆತಡೆಗಳೇನು, ಸಮೂಹ ಮಾಧ್ಯಮ ಮತ್ತು ಸಮಾಜದಲ್ಲಿ ಈ ಒಂದು ಪರಿಣಾಮಕಾರಿ ಸಂವಹನ ಹೇಗೆ ಕೆಲಸ ಮಾಡುತ್ತೆ, ಇದಕ್ಕಿರತಕ್ಕಂಥ ಪಾಯಿಂಟ್ಸ್ ಗಳೇನು, ಇದ್ರ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಐದನೇದು ಬಂದು ಗಣಿತದ ತಾರ್ಕಿಕತೆ ಮತ್ತು ಯೋಗ್ಯತೆ, ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್. ಇದನ್ನ ನಾವು ಮೆಂಟಲ್ ಎಬಿಲಿಟಿ ಅಂತ ಕೂಡ ಕರಿತೀವಿ. ನೀವು PC ಆಗಿರ್ಬೋದು, SD, FDA ಈ ಎಕ್ಸಾಮ್ಗೆ ಬಂದಾಗ ನಿಮ್ಗೆ ಮೆಂಟಲ್ ಎಬಿಲಿಟಿ ಟಾಪಿಕ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಇದನ್ನ ರೆಡಿ ಮಾಡಲಾಗಿರುತ್ತೆ. ಅದಕ್ಕೆ ಗಣಿತದ ತಾರ್ಕಿಕತೆ ಮತ್ತು ಯೋಗ್ಯತೆ, ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್, ಈ ಒಂದು ಟಾಪಿಕ್ ಮೇಲೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಇದರ ಒಂದು ಥೆರಾಟಿಕಲ್ ಭಾಗವನ್ನ ನೋಡೋದಾದ್ರೆ ಆ ಒಂದು ತಾರ್ಕಿಕತೆಯ ವಿಧಗಳು ಯಾವ್ಯಾವ ಇದಾವೆ, ಸಂಖ್ಯಾ ಸರಣಿ ಹೇಗಿರುತ್ತೆ ಮತ್ತು ಅಕ್ಷರ ಸರಣಿ ಹೇಗಿರುತ್ತೆ, ಅದರಲ್ಲಿರ್ತಕ್ಕಂಥ ಸಂಕೇತಗಳು ಮತ್ತು ಸಂಬಂಧಗಳು ಯಾವ ರೀತಿಯಾಗಿ ಹೋಲಿಕೆ ಆಗ್ತವೆ ಅನ್ನೋದನ್ನ ಕೇಳಲಾಗುತ್ತೆ. ಮತ್ತೆ ಗಣಿತದ ಯೋಗ್ಯತೆ, ಇದರಲ್ಲಿ ನಿಮ್ಗೆ ಭಿನ್ನರಾಶಿ ಇರ್ಬೋದು, ಸಮಯ ಇರ್ಬೋದು, ದೂರ ಇರ್ಬೋದು, ಮತ್ತೆ ಅನುಪಾತ, ಶೇಕಡವಾರು, ಲಾಭ ನಷ್ಟ, ಇದ್ರ ಮೇಲೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಬಡ್ಡಿ ಮತ್ತು ರಿಯಾಯಿತಿಯನ್ನ ಹೇಗೆ ಕಂಡುಹಿಡಿಯೋದು, ಇದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಮತ್ತೆ ಸರಾಸರಿ, ಇದ್ರೆ ಈ ಎಲ್ಲ ಟಾಪಿಕ್ಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಅನ್ನ ರೆಡಿ ಮಾಡಿ ಮ್ಯಾಥಮೆಟಿಕಲಿ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಅದನ್ನ ನೀವು ಬಿಡಿಸ್ಬೇಕಾಗಿರುತ್ತೆ. ಇದ್ರ ಮೇಲೆ ನಿಮ್ಗೆ ಒಟ್ಟು 5 ಕ್ವಶನ್ ಅನ್ನ ಕೇಳಲಾಗುತ್ತೆ.
ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್, ಇದು ಐದನೇ ಟಾಪಿಕ್ ಆಗಿರುತ್ತೆ. ಹಾಗೆ ಆರನೇದನ್ನ ನೋಡೋದಾದ್ರೆ ತಾರ್ಕಿಕ ಕ್ರಿಯೆ, ಲಾಜಿಕಲ್ ರೀಸನಿಂಗ್ ಅಂತ ಕರಿತೀವಿ. ಇದರಲ್ಲಿ ನಿಮ್ಗೆ ವಾದಗಳ ರಚನೆಯನ್ನ ಹೇಗೆ ಅರ್ಥ ಮಾಡಿಕೊಳ್ಳೋದು ಅನ್ನೋದ್ರ ಮೇಲೆ ಕ್ವಶನ್ಸ್ ಇರ್ತವೆ. ಹಾಗೆ ಔಪಚಾರಿಕ ಮತ್ತು ಅನೌಪಚಾರಿಕ ತಪ್ಪುಗಳು ಯಾವುವು, ಭಾಷೆಯ ಬಳಕೆಯನ್ನ ಹೇಗ್ ಮಾಡಬೇಕು, ಮತ್ತೆ ಪದಗಳ ಅರ್ಥ ಅಂದ್ರೇನು, ಸೂಚನೆಗಳೆಂದ್ರೇನು, ಇವುಗಳೇ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಇದ್ರ ಜೊತೆಗೆ ಭಾಷೆಯ ಬಳಕೆ ಹೇಗಿರುತ್ತೆ, ಮತ್ತೆ ಭಾರತೀಯ ತರ್ಕಶಾಸ್ತ್ರ ಅಂದ್ರೇನು, ಆ ಒಂದು ಭಾರತೀಯ ತರ್ಕಶಾಸ್ತ್ರದ ಕೊಡುಗೆ ಏನು ಅನ್ನೋದನ್ನ ಕೇಳಲಾಗುತ್ತೆ. ಇದರಲ್ಲಿ ಭಾರತೀಯ ತರ್ಕಶಾಸ್ತ್ರದಲ್ಲಿ ನಿಮ್ಗೆ ಜ್ಞಾನದ ವಿಧಾನಗಳು ಏನಂತ ಬರ್ತವೆ, ಇವನ್ನ ನೀವು ಸ್ಟಡಿ ಮಾಡಿದ್ದೆ ಆದ್ರೆ ಈ ಒಂದು ಆರನೇ ಟಾಪಿಕ್ ನಿಮ್ಗೆ ಈಸಿ ಆಗುತ್ತೆ. ಇದ್ರ ಜೊತೆಗೆ ಇದರಲ್ಲಿ ವೆನ್ ರೇಖಾಚಿತ್ರ ಅಂದ್ರೇನು, ವಾದಗಳ ಸಿಂಧುತ್ವವನ್ನ ಸ್ಥಾಪನೆ ಮಾಡೋದಕ್ಕೆ ಸರಳ ಮತ್ತು ಬಹುಬಳಕೆಯನ್ನ ಹೇಗೆ ಬಳಸಲಾಗಿದೆ ಅನ್ನೋದನ್ನ ಕೇಳ್ತಾರೆ. ಆದ್ರೆ ಇದ್ರ ಜೊತೆಗೆ ಪ್ರಮಾಣಗಳು ಅಂತ ಬರ್ತವೆ. ಇದರಲ್ಲಿ ಪ್ರತ್ಯಕ್ಷ ಅಥವಾ ಗ್ರಹಿಕೆ ಪ್ರಮಾಣ ಅಂದ್ರೇನು, ಅನುಮಾನಾಸ್ಪದ ಪ್ರಮಾಣ ಅಂದ್ರೇನು, ಉಪಮಾನ ಪ್ರಮಾಣ ಅಂದ್ರೇನು, ಶಬ್ದ ಪ್ರಮಾಣ ಅಂದ್ರೇನು. ಈ ಉಪಮಾನ ಅಂತಂದ್ರೆ ಹೋಲಿಕೆ ಅಂತ ಕೂಡ ಕರಿತೀವಿ, ಶಬ್ದ ಅಂತಂದ್ರೆ ಮೌಖಿಕ ಸಾಕ್ಷ್ಯ ಅಂತ ಕರಿತೀವಿ. ಈ ಎಲ್ಲ ಅಂಶಗಳನ್ನು ಒಳಗೊಂಡು ಈ ಒಂದು ತಾರ್ಕಿಕ ಕ್ರಿಯೆ ಎನ್ನುವಂತಹ ಟಾಪಿಕ್ ಅನ್ನ ಚೂಸ್ ಮಾಡಲಾಗಿದೆ. ಇದರಲ್ಲಿ ನಿಮ್ಗೆ 5 ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಮತ್ತೆ ಇಲ್ಲಿ ದತ್ತಾಂಶ ವ್ಯಾಖ್ಯಾನ, ಈ ಒಂದು ಏಳನೇ ಟಾಪಿಕ್ ಏನಿದೆ ಡಾಟಾ ಇಂಟರ್ಪ್ರಿಟೇಷನ್ ಅಂತ ಕರಿತೀವಿ. ಇದರಲ್ಲಿ ನಿಮ್ಗೆ ಮೂಲಗಳು ನೋಡೋದಕ್ಕೆ ಸಿಗ್ತವೆ. ದತ್ತಾಂಶದ ಸ್ವಾಧೀನ ಮತ್ತು ವರ್ಗೀಕರಣ, ಇದ್ರ ಮೇಲೆ ಕ್ವಶನ್ಸ್ ಇರ್ತವೆ. ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ದತ್ತಾಂಶ ಅಂದ್ರೆ ಏನು ಎನ್ನುವುದನ್ನ ಕೇಳಲಾಗುತ್ತೆ. ಇದರ ಜೊತೆಗೆ ಚಿತ್ರಾತ್ಮಕ ಪ್ರಾತಿನಿಧ್ಯ, ನಿಮ್ಗೆ ಬಾರ್ ಚಾರ್ಟ್ ಆಗಿರ್ಬೋದು, ಹಿಸ್ಟೋಗ್ರಾಮ್ಗಳಾಗಿರ್ಬೋದು, ಮತ್ತೆ ಪೈ ಚಾರ್ಟು, ಟೇಬಲ್ ಚಾರ್ಟು, ಮತ್ತೆ ಲೈನ್ ಚಾರ್ಟ್, ಮತ್ತೆ ಡೇಟಾ ಮ್ಯಾಪಿಂಗ್, ಇವುಗಳನ್ನ ಒಳಗೊಂಡು ನಿಮ್ಗೆ ಕ್ವಶನ್ಸ್ ಗಳನ್ನ ರೆಡಿ ಮಾಡಲಾಗಿರುತ್ತೆ. ಹಾಗಾಗಿ ಈ ಒಂದು ಬಾರ್ ಚಾರ್ಟ್ ಬಗ್ಗೆ ಆಗಿರ್ಬೋದು, ಪೈ ಚಾರ್ಟ್ ಬಗ್ಗೆ ಆಗಿರ್ಬೋದು, ಟೇಬಲ್ ಚಾರ್ಟ್ ಗಳನ್ನ ನೀವು ಸಂಪೂರ್ಣವಾಗಿ ಸ್ಟಡಿ ಮಾಡಿದ್ರೆ ನಿಮ್ಗೆ 5 ಕ್ವಶನ್ ಅಲ್ಲಿ ನೀವು 4 ಬಿಡಿಸಿದ್ರು ನೀವು ಪಾಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ನೋಡಿ, ಎಂಟನೇದು ಬಂದು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಇನ್ಫಾರ್ಮೇಶನ್ ಅಂಡ್ ಕಮ್ಯುನಿಕೇಶನ್ ಟೆಕ್ನಾಲಜಿ. ಇದನ್ನ ಶಾರ್ಟ್ ಅಲ್ಲಿ ICT ಅಂತ ಕೂಡ ಕರೆಯಲಾಗುತ್ತೆ. ಇದರಲ್ಲಿ ನಿಮ್ಗೆ ಇಂಟರ್ನೆಟ್ ಮತ್ತು ಇಂಟ್ರಾನೆಟ್ ಇವುಗಳ ಮೇಲೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಅಂದ್ರೆ ಇಮೇಲ್ ಅಂದ್ರೆ ಏನು, ಇಮೇಲ್ ಆಡಿಯೋ ಅಂದ್ರೆ ಏನು, ಮತ್ತೆ ಇಮೇಲ್ ವಿಡಿಯೋ ಅಂದ್ರೆ ಏನು, ಈ ಒಂದು ಕಾನ್ಫರೆನ್ಸ್ ಮೂಲಗಳನ್ನ ಯಾವ ರೀತಿಯಾಗಿ ಮಾಡಲಾಗುತ್ತೆ, ಹಾಗೆ ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಉಪಕ್ರಮಗಳು ಯಾವ್ಯಾವ ಇದಾವೆ ಮತ್ತು ICT ಮತ್ತು ಆಡಳಿತ ಪ್ರಕ್ರಿಯೆಯನ್ನ ಇದರಲ್ಲಿ ಈ ಒಂದು ಎಲ್ಲಾ ಟಾಪಿಕ್ಗಳನ್ನ ಆಡ್ ಮಾಡಿ ನಿಮ್ಗೆ 5 ಕ್ವಶನ್ಸ್ ಗಳನ್ನ ಕೇಳಲಾಗುತ್ತೆ. ಇದರಲ್ಲಿ ನೀವು ಯಾವ್ದಾದ್ರು ಬರಿಬಹುದು. ನಿಮ್ಗೆ ಟೆಕ್ನಾಲಜಿ ಬಗ್ಗೆ ಈ ಒಂದು ಟಾಪಿಕ್ ಇರೋದ್ರಿಂದ ನಿಮ್ಗೆ ಇಲ್ಲಿ ಎಲ್ಲವನ್ನ ಓದ್ಬೇಕಾಗಿರುತ್ತೆ. ಇಮೇಲ್ ಅಂದ್ರೇನು, ಇಂಟರ್ನೆಟ್ ಅಂದ್ರೇನು, ವಿಡಿಯೋ ಕಾನ್ಫರೆನ್ಸ್ ಅಂದ್ರೇನು, ಮತ್ತೆ ಉನ್ನತ ಶಿಕ್ಷಣದಲ್ಲಿ ಈಗ ಇರುವಂತಹ ಮಾಡರ್ನ್ ಶಿಕ್ಷಣದಲ್ಲಿ ಈ ಒಂದು ಡಿಜಿಟಲ್ ಉಪಕ್ರಮಗಳನ್ನ ಹೇಗೆ ಬಳಕೆ ಮಾಡಲಾಗುತ್ತೆ, ಅದರ ಉಪಯೋಗಗಳೇನು ಅನ್ನೋದನ್ನ ನೀವು ಸ್ಟಡಿ ಮಾಡಿದ್ರೆ ಈ ಒಂದು ಟಾಪಿಕ್ ಕೂಡ ನಿಮ್ಗೆ ಈಸಿ ಆಗುತ್ತೆ. ಆಮೇಲೆ ಒಂಬತ್ತನೇದು ಬಂದು ಜನರ ಅಭಿವೃದ್ಧಿ ಮತ್ತು ಪರಿಸರ, ಜನರು ಅಭಿವೃದ್ಧಿ ಮತ್ತು ಪರಿಸರ, ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವಿರಾನ್ಮೆಂಟ್. ಈ ಒಂದು ಟಾಪಿಕ್ ಮೇಲೆ ನಿಮ್ಗೆ 5 ಕ್ವಶನ್ಸ್ ಗಳನ್ನ ಕೇಳಲಾಗುತ್ತೆ. ಇದರಲ್ಲಿ ಏನೇನ್ ಬರುತ್ತೆ, ಯಾವ್ಯಾವ ಅಂಶಗಳು ಒಳಗೊಂಡಿರ್ತವೆ ಅಂತಂದ್ರೆ ಅಭಿವೃದ್ಧಿ ಮತ್ತು ಪರಿಸರ. ಇದರಲ್ಲಿ ಅಭಿವೃದ್ಧಿ ಅಂದ್ರೇನು, ಸುಸ್ಥಿರ ಅಭಿವೃದ್ಧಿಯ ಗುರಿಗಳು ಯಾವ್ಯಾವಿದಾವೆ ಅನ್ನೋದನ್ನ ಕೇಳ್ತಾರೆ. ಹಾಗೆ ಮಾನವ ಮತ್ತು ಪರಿಸರದ ಪರಸ್ಪರ ಕ್ರಿಯೆ ಹೇಗಿರುತ್ತೆ, ಮಾನವಜನ್ಯ ಚಟುವಟಿಕೆಗಳು ಮತ್ತು ಅದರ ಮೇಲಿನ ಪ್ರಭಾವಗಳು ಹೇಗಿರ್ತವೆ, ಪರಿಸರದ ಮೇಲೆ ಮಾನವಜನ್ಯ ಚಟುವಟಿಕೆಗಳ ಪ್ರಭಾವ ಹೇಗಿರುತ್ತೆ ಅನ್ನೋದನ್ನ ಕೇಳ್ತಾರೆ. ಪರಿಸರದ ಸಮಸ್ಯೆಗಳು ಯಾವ್ಯಾವ ಅಂತ ಕೇಳ್ತಾರೆ. ನಿಮ್ಗೆ ಸ್ಥಳೀಯ ಸಮಸ್ಯೆ ಅಂತ ಬರುತ್ತೆ, ಪ್ರಾದೇಶಿಕ ಮತ್ತು ಜಾಗತಿಕ ಸಮಸ್ಯೆಗಳು ಬರ್ತವೆ. ಇದರಲ್ಲಿ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣು ಮಾಲಿನ್ಯ, ಶಬ್ದ ಮಾಲಿನ್ಯ, ಹವಾಮಾನ ಬದಲಾವಣೆ ಹೇಗಿರುತ್ತೆ, ಮತ್ತೆ ಅದರ ಸಾಮಾಜಿಕ ಮತ್ತು ರಾಜಕೀಯ ಆಯಾಮಗಳು ಯಾವ್ಯಾವ ಇದ್ದಾವೆ, ಈ ಎಲ್ಲ ಟಾಪಿಕ್ ಗಳನ್ನ ಒಳಗೊಂಡಿರುತ್ತೆ. ಹಾಗೆ ಮಾನವನ ಆರೋಗ್ಯದ ಮೇಲೆ ಮಾಲಿನ್ಯಕಾರಕಗಳ ಪರಿಣಾಮಗಳೇನು ಅನ್ನೋದನ್ನ ಇದರಲ್ಲಿ ಆಡ್ ಮಾಡಲಾಗಿರುತ್ತೆ. ಮತ್ತೆ ನೈಸರ್ಗಿಕ ಮತ್ತು ಇಂಧನ ಸಂಪನ್ಮೂಲಗಳು ಯಾವ್ಯಾವ ಇದಾವೆ, ಇದರಲ್ಲಿ ನಿಮ್ಗೆ ಸೌರಶಕ್ತಿ ಬರುತ್ತೆ, ಗಾಳಿ ಬರುತ್ತೆ, ಮಣ್ಣು ಇರುತ್ತೆ, ಜಲಶಕ್ತಿ, ಭೂಶಾಖ, ಜೀವರಾಶಿ, ಪರಮಾಣು ಮತ್ತು ಅರಣ್ಯಗಳು, ಈ ಎಲ್ಲಾ ಟಾಪಿಕ್ಗಳ ಮೇಲೆ ರೀಸೆಂಟ್ ಆಗಿ ಏನೇನ್ ಟಾಪಿಕ್ಗಳಿದಾವೆ, ಟ್ರೆಂಡಿಂಗ್ ಅಲ್ಲಿ ಯಾವ್ಯಾವ ಇದಾವೆ, ಸುದ್ದಿಯಲ್ಲಿರ್ತಕ್ಕಂಥ ಅಂಶಗಳೇನು ಅನ್ನೋದನ್ನ ನಿಮ್ಗೆ ಕ್ವಶನ್ಸ್ ಅಲ್ಲಿ ಕೇಳಲಾಗುತ್ತೆ. ಇದ್ರ ಜೊತೆಗೆ ನೈಸರ್ಗಿಕ ಅಪಾಯಗಳು ಯಾವ್ಯಾವು, ವಿಪತ್ತುಗಳು ಯಾವ್ಯಾವು, ಮತ್ತೆ ಆ ಒಂದು ನೈಸರ್ಗಿಕ ಆಪತ್ತುಗಳನ್ನ ತಪ್ಪಿಸುವಂತಹ ತಂತ್ರಗಳು ಯಾವ್ಯಾವು, ಸರ್ಕಾರ ಅದಕ್ಕೆ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನ, ಯೋಜನೆಗಳನ್ನ ಜಾರಿ ಮಾಡಿದೆ ಅನ್ನೋದನ್ನ ನಿಮ್ಗೆ ಕೇಳಲಾಗಿರುತ್ತೆ. ಹಾಗೆ ಪರಿಸರ ಸಂರಕ್ಷಣಾ ಕಾಯ್ದೆ 1986ರಲ್ಲಿ ಬಂದಿರತಕ್ಕಂಥ ಪರಿಸರ ಸಂರಕ್ಷಣಾ ಕಾಯ್ದೆ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಹಾಗೆ ಹವಾಮಾನ ಬದಲಾವಣೆ ಕುರಿತಾಗಿರ್ತಕ್ಕಂಥ ರಾಷ್ಟ್ರೀಯ ಕ್ರಿಯಾ ಯೋಜನೆಗಳು ಯಾವ್ಯಾವ ಇದಾವೆ, ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನ ಮಾಡಿಕೊಳ್ಳಲಾಗಿರ್ತಕ್ಕಂಥ ಒಪ್ಪಂದಗಳು ಯಾವ್ಯಾವು, ಪ್ರಯತ್ನಗಳು ಯಾವ್ಯಾವು, ಹಾಗೆ ನಿಮ್ಗೆ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಅಂತ ಕರಿತೀವಿ, ಕನ್ನಡದಲ್ಲಿ ಮ್ಯಾಂಟ್ರಿಯಲ್ ಶಿಷ್ಟಾಚಾರ ಅಂತ ಕರೆಯಲಾಗುತ್ತೆ. ಆ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಬಗ್ಗೆ ಕೇಳಲಾಗುತ್ತೆ. ಮತ್ತೆ ರಿಯೋ ಶೃಂಗಸಭೆಗಳ ಬಗ್ಗೆ ಕೇಳಲಾಗುತ್ತೆ. ಮತ್ತೆ ಕ್ಯೂಟೋ ಪ್ರೋಟೋಕಾಲ್, ಕ್ಯೂಟೋ ಶಿಷ್ಟಾಚಾರ ಅಂತ ಕರಿತೀವಿ, ಇದನ್ನ ಯಾಕೆ ಸ್ಥಾಪನೆ ಮಾಡಲಾಯಿತು, ಇದರ ಉದ್ದೇಶ ಏನಂತ ಕೇಳಲಾಗುತ್ತೆ. ಪ್ಯಾರಿಸ್ ಒಪ್ಪಂದದ ಬಗ್ಗೆ ಕೇಳಲಾಗುತ್ತೆ ಮತ್ತು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಗಳ ಬಗ್ಗೆ ಈ ಒಂದು ಟಾಪಿಕ್ಗಳಲ್ಲಿ ಈ ಎಲ್ಲಾ ಟಾಪಿಕ್ಗಳನ್ನ ಒಳಗೊಂಡು ನಿಮ್ಗೆ 9ನೇ ಪಾಯಿಂಟ್ ಅನ್ನ ರೆಡಿ ಮಾಡಿ ಇದರಲ್ಲಿ ಈ ಒಂದು ಟಾಪಿಕ್ ಮೇಲೆ ನಿಮ್ಗೆ 5 ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ. ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಸ್ ಗಳಾಗಿರ್ತವೆ. ಹಾಗೆ ಕೊನೆಯದು ಮತ್ತೆ 10ನೇ ಒಂದು ಟಾಪಿಕ್ ಅನ್ನ ನೋಡೋದಾದ್ರೆ ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಶನ್ ಸಿಸ್ಟಮ್ ಅಂತ ಕರಿತೀವಿ. ಇದರಲ್ಲಿ ನಿಮ್ಗೆ ಪ್ರಾಚೀನ ಭಾರತದಲ್ಲಿ ಉನ್ನತ ಶಿಕ್ಷಣ ಯಾವ ರೀತಿಯಾಗಿತ್ತು ಮತ್ತೆ ಅದರಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಹೇಗಿದ್ವು ಅನ್ನೋದ್ರ ಮೇಲೆ ನಿಮ್ಗೆ ಕ್ವಶನ್ಸ್ ಇರ್ತವೆ. ಸ್ವತಂತ್ರದ ನಂತರ ಭಾರತದಲ್ಲಿ ಉನ್ನತ ಕಲಿಕೆ ಮತ್ತು ಸಂಶೋಧನೆ ವಿಕಸನ ಯಾವ ರೀತಿಯಾಗಿ ಅಭಿವೃದ್ಧಿ ಆಯಿತು ಅನ್ನೋದನ್ನ ಕೇಳಲಾಗುತ್ತೆ. ಭಾರತದಲ್ಲಿ ಸಾಂಪ್ರದಾಯಿಕ ಮತ್ತು ಸಾಂಪ್ರದಾಯಿಕವಲ್ಲದ ಕಲಿಕಾ ಕಾರ್ಯಕ್ರಮಗಳು ಯಾವ್ಯಾವಿದ್ದಾವೆ, ಯಾವ್ಯಾವ ಜಾರಿಗೆ ಬಂದಿದ್ದಾವೆ, ಅದರ ಉದ್ದೇಶಗಳೇನು, ಇವೆಲ್ಲವುಗಳನ್ನ ಕೇಳಲಾಗುತ್ತೆ. ವೃತ್ತಿಪರ ಮತ್ತು ತಾಂತ್ರಿಕ ಮತ್ತು ಪರಿಸರ ಶಿಕ್ಷಣದ ಬಗ್ಗೆ ಕೇಳಲಾಗುತ್ತೆ. ಮೌಲ್ಯಯುತ ಶಿಕ್ಷಣ ಅಂದ್ರೆ ಏನು ಮತ್ತು ಪರಿಸರ ಶಿಕ್ಷಣದ ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಇವೆಲ್ಲ ಟಾಪಿಕ್ಗಳನ್ನ ಒಳಗೊಂಡಿರ್ತವೆ. ಹಾಗೆ ನೀತಿಗಳು ಮತ್ತು ಆಡಳಿತ, ಮೊರಾಲಿಟಿ ಅಂತ ಏನ್ ಕರಿತೀವಿ ಅದು ಮತ್ತೆ ಆಡಳಿತ, ಈ ಎಲ್ಲಾ ಟಾಪಿಕ್ ಗಳನ್ನ ಒಳಗೊಂಡು ಈ ಒಂದು ಉನ್ನತ ಶಿಕ್ಷಣ ವ್ಯವಸ್ಥೆ, ಹೈಯರ್ ಎಜುಕೇಶನ್ ಸಿಸ್ಟಮ್ ಅಂತ ಏನ್ ಕರಿತೀವಿ, ಈ ಒಂದು ಟಾಪಿಕ್ಕಿನ ಮೇಲೆ ನಿಮ್ಗೆ 5 ಕ್ವಶನ್ಸ್ ಗಳನ್ನ ಕೇಳಲಾಗುತ್ತೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಟಾಪಿಕ್ಗಳಾಗಿರ್ತವೆ. ಒಂದು ವೇಳೆ ನೀವು ಈ ಎಲ್ಲಾ ಟಾಪಿಕ್ಗಳನ್ನ ಸಪರೇಟ್ ಆಗಿ ಸ್ಟಡಿ ಮಾಡಿ ಇವುಗಳಲ್ಲಿ ನೀವು ಪರ್ಫೆಕ್ಟ್ ಆದ್ರೆ ನಿಮ್ಗೆ ಈ ಒಂದು ಪೇಪರ್ 1 ಏನಿರುತ್ತೆ ಅದು ತುಂಬಾನೇ ಈಸಿ ಆಗಿರ್ತಕ್ಕಂಥ ಪೇಪರ್ ಆಗುತ್ತೆ. ಇದನ್ನ ನೀವು ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿದ್ರೆ ನೀವು ಈ ಒಂದು ಪೇಪರ್ ಅನ್ನ ಮೊದಲನೇ ಪ್ರಯತ್ನದಲ್ಲಿ ನೀವು ಪಾಸ್ ಮಾಡಬಹುದು. ಇದಿಷ್ಟು ಸ್ನೇಹಿತರೆ KSET paper 1 ಅದರಲ್ಲಿ ಇರ್ತಕ್ಕಂಥ ಸಿಲೆಬಸ್ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ನೀವು ಪೇಪರ್ 2 ಏನಿದೆ ನಿಮ್ಮ PGಯಲ್ಲಿ ಸ್ಟಡಿ ಮಾಡಿರ್ತಕ್ಕಂಥ ಟಾಪಿಕ್ಗಳ ಮೇಲೆ ಇರೋದ್ರಿಂದ ಅದನ್ನ ಆಲ್ಮೋಸ್ಟ್ ಎಲ್ಲರೂ ಪಾಸ್ ಮಾಡ್ತಾರೆ. ಇದು ಎಲ್ಲರಿಗೆ ತುಂಬಾನೇ ಟಫ್ ಆಗಿರ್ತಕ್ಕಂಥ ಪೇಪರ್ ಆಗಿರುತ್ತೆ. ಹಾಗಾಗಿ ಈ ಒಂದು ಪೇಪರ್ ಪ್ಯಾಟರ್ನ್ ಅನ್ನ ಯಾವ ರೀತಿಯಾಗಿ ತೆಗೆಯಲಾಗುತ್ತೆ, ಇದಕ್ಕಿರ್ತಕ್ಕಂಥ ಸಿಲೆಬಸ್ ಏನು, ಇದಿಷ್ಟನ್ನ ಈ 10 ಟಾಪಿಕ್ಗಳ ಮೇಲೆ ನೀವೇನಾದ್ರೂ ಸ್ಟಡಿ ಮಾಡಿದ್ದೆ ಆದ್ರೆ, ಇದ್ರ ಮೇಲೆ ನೀವು ವರ್ಕ್ ಮಾಡಿದ್ರೆ ಈ ಪೇಪರ್ ನಿಮ್ಗೆ ತುಂಬಾನೇ ಈಸಿ ಆಗುತ್ತೆ. ನೀವು ಮೊದಲನೇ ಅಟೆಂಪ್ಟ್ ಅಲ್ಲೇ ಇದನ್ನ ನೀವು ಪಾಸ್ ಮಾಡಬಹುದು. ಈ 10 ಪಾಯಿಂಟ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡಿ ಇವುಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಪ್ರತಿಯೊಂದು ಟಾಪಿಕ್ ಮೇಲೂ ಐದೈದು ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ. ಈ 10 ಟಾಪಿಕ್ ಗಳನ್ನ ನಾನೇನ್ ಈಗ ಎಕ್ಸ್ಪ್ಲೇನ್ ಮಾಡಿದೆ, ಅದರಲ್ಲಿರ್ತಕ್ಕಂಥ ಅಂಶಗಳನ್ನ ಎಕ್ಸ್ಪ್ಲೇನ್ ಮಾಡಿದೆ, ಅವುಗಳನ್ನ ನೀವು ಆಧಾರವಾಗಿಟ್ಕೊಂಡು ನೀವು ಸ್ಟಡಿ ಮಾಡಿ, ಟಾಪಿಕ್ ವೈಸ್ ಒಂದೊಂದೇ ಟಾಪಿಕ್ ಅನ್ನ ಸ್ಟಡಿ ಮಾಡಿ ಅದನ್ನ ನೀವು ಪರ್ಫೆಕ್ಟ್ ಆದ್ರೆ ಎಲ್ಲಾ ಟಾಪಿಕ್ಗಳಲ್ಲಿ ಐದೈದು ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ನೀವು ಎಲ್ಲಾ ಟಾಪಿಕ್ ಅಲ್ಲಿ ನೀವು ಮೂರ್ ಮೂರ್ ಕ್ವಶನ್ಸ್ ಗಳನ್ನ ನೀವೇನಾದ್ರೂ ಕರೆಕ್ಟ್ ಆಗಿ ಬಿಡಿಸಿದ್ದೆ ಆದ್ರೆ ನೀವು ಈ ಒಂದು ಪೇಪರ್ ಅನ್ನ ಈಸಿಯಾಗಿ ಪಾಸ್ ಮಾಡ್ಕೋಬಹುದು. ಈ ಒಂದು ಪೇಪರ್ 1 syllabus ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ನೀವು ಇದನ್ನ ಪರ್ಫೆಕ್ಟ್ ಆದ್ರೆ ನೀವು 50% ಈ ಒಂದು ಪೇಪರ್ ಅನ್ನ ಪಾಸ್ ಮಾಡಿದ ಹಾಗೇನೆ. ಇನ್ನ 50% ನಿಮ್ಮ ಹಾರ್ಡ್ ವರ್ಕ್ ಮತ್ತೆ ನಿಮ್ಮ ಪರಿಶ್ರಮದ ಮೇಲೆ ಇರುತ್ತೆ. ಯಾವ ರೀತಿಯಾಗಿ ಸ್ಮಾರ್ಟ್ ವರ್ಕ್ ಮಾಡಿ ಈ ಒಂದು ಪೇಪರ್ ಅನ್ನ ಬಿಡಿಸ್ತೀರಿ ಅನ್ನೋದ್ರ ಮೇಲೆ ಇನ್ನೂ 50% ನೀವು ಪಾಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಮೇಲೆ ವರ್ಕ್ ಮಾಡಿ ನೀವು ಇದನ್ನ ಪಾಸ್ ಮಾಡಬಹುದಾಗಿದೆ. ಇದಿಷ್ಟು ಸ್ನೇಹಿತರೆ ಪೇಪರ್ 1 ಇರತಕ್ಕಂತ ಸಿಲೆಬಸ್ ಬಗ್ಗೆ ಇರತಕ್ಕಂತ ಮಾಹಿತಿ. ಇವುಗಳನ್ನ ಟಾಪಿಕ್ ವೈಸ್ ಕ್ವಶನ್ಸ್ ಗಳನ್ನ ಬಿಡಿಸಲಾಗುತ್ತೆ. ಅದಕ್ಕಾಗಿ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇವುಗಳನ್ನ ಒಂದ್ ಕಡೆ ನೋಟ್ ಮಾಡಿಕೊಂಡು ಸ್ಟಡಿ ಮಾಡಿ. ನಿಮ್ಗೆ 1ನೇ ತಾರೀಕು ಅಂದ್ರೆ ನಾಳೆಯಿಂದ 11 ಗಂಟೆ ಮೇಲೆ ನಿಮ್ಗೆ ಕೆಸೆಟ್ ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ಲಿಂಕ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಅಪ್ಲಿಕೇಶನ್ ಅನ್ನ ಹಾಕಿ ಎಲ್ಲರೂ ಎಕ್ಸಾಮ್ ಬರೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.